ಸರ್ವರಿಗೆ ಸಮಾನ ಅವಕಾಶ ಹಾಗೂ ಸಮಾಜದಲ್ಲಿ ಮನೆ ಮಾಡಿದ್ದ ಮೌಢ್ಯಗಳು ತೊಡೆದು ಹಾಕಲು ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶಿವಶರಣರು ಶ್ರಮಿಸಿರುವುದಾಗಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸದಸ್ಯೆ ಚಂದ್ರಕಲಾ ಕೊಟಬಾಗಿ ತಿಳಿಸಿದರು. ನಗರದ ಕೆಲಗೆರೆ ಗುಡ್ಡದ ಮಠದ ಕಲ್ಯಾಣ ಮಂಟಪದಲ್ಲಿ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ಧಾರವಾಡ ಶಹರ ಘಟಕದ ಉದ್ಘಾಟನಾ ಸಮಾರಂಭದಲ್ಲಿ ಮಾತನಾಡಿದ ಅವರು, ಶರಣ ಪರಂಪರೆ ಉಳಿಸಿ ಬೆಳೆಸಬೇಕು ಎಂದು ಸಲಹೆ ನೀಡಿದರು. ಸಮಾಜದ ಜನರ ಮೂಢನಂಬಿಕೆ ಹೋಗಲಾಡಿಸಲು ವಚನ ಸಾಹಿತ್ಯವೇ ಸೂಕ್ತ. ಶರಣರು ಅನುಭವ ಮಂಟಪದಲ್ಲಿ ಯಾವುದೇ ಧರ್ಮ, ಜಾತಿ, ಲಿಂಗ ಹಾಗೂ ವರ್ಗ ಭೇದ ಸರ್ವ ಸಮಾಜ ಒಗ್ಗೂಡಿಸುವ ಪ್ರಯತ್ನ ಮಾಡಿದರು ಎಂದು ಸ್ಮರಣೆ ಮಾಡಿದರು. ಶರಣ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಡಾಕ್ಟರ್ ಸಂಗಮನಾಥ್ ಲೋಕಾಪುರ್, ಮಹಿಳೆಯರಿಗೆ ಉತ್ತೇಜನ ಶಕ್ತಿ ನೀಡಿದರೆ ಸದೃಢವಾದ ಸಮಾಜ ನಿರ್ಮಿಸಬಹುದೆಂಬ ಸತ್ಯ ಅರಿತ ಶರಣರು ಅನುಭವ ಮಂಟಪದಲ್ಲಿ ಅವಕಾಶ ಕಲ್ಪಿಸಿದ್ದಾಗಿ ತಿಳಿಸಿದರು. ಬಸವಾದಿ ಶರಣರು ಕುಲದ ಮೇಲೆ ಶರಣ ಶರಣಿಯರು ಹುಡುಕದೆ ಕಾಯಕದ ಮೇಲೆ ಹುಡುಕಿದರು. ಮಾಡುವ ಕಾಯಕದಿಂದಲೇ ಕುಲಗಳು ಬಂದಿವೆ. ಆದರೆ ಇಂದು ಕುಲದಿಂದಲೇ ಕಾಯಕ ಎಂಬ ತಪ್ಪು ಸಂದೇಶ ಸಾರುವುದು ಸರಿಯಲ್ಲ ಎಂದರು. ಶರಣ ಸಾಹಿತ್ಯ ಜನಸಾಮಾನ್ಯರಿಗೂ ತಿಳಿಯುವ ಸಾಹಿತ್ಯ, ಜೀವನದ ಮೌಲ್ಯಗಳನ್ನ ಹೊಂದಿದ ಸಾಹಿತ್ಯ ಎಂದು ಮಲ್ಲನಗೌಡ ಪಾಟೀಲ್ ವಿಶೇಷ ಉಪನ್ಯಾಸ ನೀಡುತ್ತಾ ಮಾತನಾಡಿದರು. ಶರಣ ಸಾಹಿತ್ಯ ಪರಿಷತ್ ತಾಲೂಕಾ ಅಧ್ಯಕ್ಷೆ ಪ್ರಮೀಳಾ ಜಕ್ಕಣ್ಣವರ್ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಾ, ಶರಣರ ತತ್ವ ಆದರ್ಶಗಳನ್ನು ಶಾಲಾ ಕಾಲೇಜು ಮಕ್ಕಳಿಗೆ ತಲುಪಿಸುವ ಗುರಿ ಹೊಂದಿದ್ದೇವೆ ಎಂದರು. ಶ್ರೀ ಕಲ್ಮೇಶ್ವರ ದೇವಸ್ಥಾನದ ಕಮಿಟಿ ಅಧ್ಯಕ್ಷರಾದ ಶ್ರೀ ರುದ್ರಗೌಡ ಪಾಟೀಲ್, ಗುಡ್ಡದ ಮಠ ಕಲ್ಯಾಣ ಮಂಟಪದ ಮಂಜುನಾಥ್ ಗುಡ್ಡದ ಮಠ್, ವೀರೇಶ್ ಹವಳದ್, ಶ್ರೀ ಚನ್ನಬಸಯ್ಯ ಹೊಂಗಲ್ಮಠ್, ಗಂಗಾಧರ್ ಮಾಸನಕಟ್ಟಿ, ಬಸವಗೌಡ ಪಾಟೀಲ್, ಬನಶಂಕರಿ ಭವನದ ಅಧ್ಯಕ್ಷರಾದ ಶಿವಾನಂದ್ ಲೋಳೆನವರ್, ಜಾನಪದ ತಜ್ಞ ಡಾಕ್ಟರ್ ರಾಮು ಮೂಲಗಿ, ಧಾರವಾಡ ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿ ಪ್ರಕಾಶ್ ಬಾಳಿಕಾಯಿ ಮುಂತಾದವರು ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದರು. ಇನ್ನು ಪದಾಧಿಕಾರಿಗಳಾದ ಬಾಬಾಜಾನ್ ಮುಲ್ಲಾ, ಮಹಂತೇಶ್ ಹುಬ್ಬಳ್ಳಿ, ನಂದಪ್ಪಗೌಡ ದ್ಯಾಪುರ್, ಮೌನೇಶ್ವರ್ ಕಮ್ಮಾರ್, ಸಂತೋಷ್ ಕರ್ಮಳವರ್, ಲಿಂಗರಾಜ್ ಪಾಟೀಲ್, ವಿಜಯಲಕ್ಷ್ಮಿ ಕಲ್ಯಾಣ್ ಶೆಟ್ಟರ್, ಬಿಕೆ ಗದ್ದಿಗೇರಿ, ಸುನಂದಾ ಎಡಾಲ್, ಡಾಕ್ಟರ್ ರಾಜಶೇಖರ್ ಬಶೆಟ್ಟಿ, ಡಾಕ್ಟರ್ ಎಎಲ್ ದೇಸಾಯಿ, ಜಯಾ ಶುಭಾಂಜಿ, ಬಿಆರ್ ಜಗಾತಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಅಕ್ಸಾಮುಲ್ಲಾ ವಚನ ಪ್ರಾರ್ಥನೆ, ಶ್ರೀನಿಧಿ ಜಕ್ಕಣ್ಣವರ ವಚನ ಪಠಣ, ರಂಗ ಸಾಮ್ರಾಟ್ ಅಭಿನಯ, ಶಾಲಾ ಮಕ್ಕಳು ವಚನ ನೃತ್ಯ ರೂಪಕ ಮಾಡಿದರು. ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಧಾರವಾಡ ಶಹರ ಘಟಕದ ಪ್ರಧಾನ ಕಾರ್ಯದರ್ಶಿ ಮಹಾಂತೇಶ್ ಹುಬ್ಬಳ್ಳಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಪದಾಧಿಕಾರಿ ಬಾಬಾಜಾನ್ ಮುಲ್ಲಾ ಸ್ವಾಗತಿಸಿದರು. ಕೋಶಾಧ್ಯಕ್ಷೆ ವಿಎನ್ ಕೀರ್ತಿವತಿ ನಿರೂಪಿಸಿದರು. ಇನ್ನು ಪದಾಧಿಕಾರಿ ಬಿಕೆ ಗದ್ದಿಕೇರಿ ವಂದಿಸಿದರು.